ಈಗ ನಾಳೆ ನಾಳೆ ಸರ್ ಮಂಗಳೂರಲ್ಲಿ.
ಅವ್ರನ್ನೇನಾದ್ರು ಭೇಟಿ ಆಗ್ತಿದ್ರ? ವೇಣುಗೋಪಾಲ್ ಅವ್ರನ್ನೇನಾದ್ರು ಭೇಟಿ ಆಗ್ತಿದ್ರ ನಾಳೆ?
ಮಂಗಳೂರಲ್ಲಿ ಸರ್.
ಮಂಗಳೂರು.
ನಾಳೆ ಹೌದು, ಒಂದೇ ಫಂಕ್ಷನಲ್ಲಿ ಇರ್ತೀವಿ. ವೇಣುಗೋಪಾಲು ನಾನು 4ನೇ ತಾರೀಕು ಅಲ್ಲ ಸರ್, 4ನೇ ತಾರೀಕು ನಾಳೆ 3ನೇ ತಾರೀಕು, ಸಾರಿ,
ನಾಳೆ ಬುಧವಾರ ಸರ್, ಬುಧವಾರ ಮಂಗಳೂರು.
ಮೂರನೇ ತಾರೀಕು.
3ನೇ ತಾರೀಕು ಒಂದು ಫಂಕ್ಷನ್ ಇದೆ ಮಂಗಳೂರಿನಲ್ಲಿ. ಆ ಫಂಕ್ಷನಲ್ಲಿ ನಾನು ವೇಣುಗೋಪಾಲ್ ಅವರು ಕೂಡ ಇಬ್ಬರು ಅತಿಥಿಗಳಾಗಿ ಹೋಗ್ತಾ ಇದ್ದೀವಿ. ಅದರಿಂದ ಅಲ್ಲಿ ಭೇಟಿಯಾಗೋ ಸಾಧ್ಯತೆ ಇದೆ.
ಸರ್, ನಿಮ್ಮ ಮನೆ ಬ್ರೇಕ್ಫಾಸ್ಟ್ಗೂ ಇವ್ರ ಮನೆ ಬ್ರೇಕ್ಫಾಸ್ಟ್ಗೂ ಏನ್ ಸರ್ ವ್ಯತ್ಯಾಸ? ಪೊಲಿಟಿಕಲ್ ಮೆನು ಮತ್ತೆ ಇದ್ರ ಮೆನು ಎರಡು ಏನ್ ವ್ಯತ್ಯಾಸ ಇದೆ?
ನಿಮ್ ಫೇವ್ರೆಟ್ ಮಾಡ್ಸಿದ್ರ ಸರ್?
ನೋಡಪ್ಪ, ಇವ್ರ ಮನೆಯಲ್ಲಿ ನಾನ್ ವೆಜ್ಜು, ನಮ್ಮ ಮನೆಯಲ್ಲಿ ಬರೀ ವೆಜ್ಜು.
ಪೊಲಿಟಿಕಲ್ ಮೆನು ಏನಾದ್ರು ಚೇಂಜ್ ಆಯ್ತಾ?
ಇವನು ವೆಜಿಟೇರಿಯನ್ನು, ನಾನು ನಾನ್ ವೆಜಿಟೇರಿಯನ್ನು. ಆದರೂ ನಾನು ನಾನ್ ವೆಜಿಟೇರಿಯನ್ ಮಾಡಿಸಿರ್ಲಿಲ್ಲ. ಇವನಿಗೆ ಹೇಳಿದೆ, ನೋಡಪ್ಪ, ಇದರಿಂದ
ಹಳ್ಳಿಯಿಂದ
ಹಳ್ಳಿಯಿಂದ ಕೋಳಿ ತಗೋಬಾ, ಇಲ್ಲಿ
ನಾಟಿ ಕೋಳಿನ ಸರ್?
ಬೆಂಗಳೂರಿನಲ್ಲಿ
ಚೆನ್ನಾಗಿರಲ್ಲ ಅಂತ ಸರ್?
ಒರಿಜಿನಲ್ ಸಿಗೋದಿಲ್ಲ ಅಂತ.
ನಾಟಿ ಕೋಳಿ ಕನಕಪುರದ ಕೋಳಿನೇ ಇರಬೇಕು ಅಂತ.
ನೀನು ತಿಂತೀಯ
ಇಲ್ಲ ಸರ್, ಪ್ಯೂರ್ ವೆಜಿಟೇರಿಯನ್ ನಾನು.
ಪ್ಯೂರ?
ಹೌದು.
ಏನದು ಪ್ಯೂರ್ ಅಂದ್ರೆ ಏನು?
ಮೊಟ್ಟೆನೂ ತಿನ್ನಲ್ಲ ಅಂತ.
ಮೊಟ್ಟೆನೂ ತಿನ್ನಲ್ವಾ?
ಪೊಲಿಟಿಕಲ್
ಮೊಟ್ಟೆನೂ ತಿನ್ನಲ್ಲ ಅಂತ.
ಸರ್, ಹೇಗಿತ್ತು ಸರ್?
sir, political
ಸರ್, ಈಗ ಇದನ್ನೇ ಹೊರತುಪಡಿಸಿ
ಪ್ರಯೋಜನ ಇಲ್ಲ ನೀನು ಹಾಗಾದ್ರೆ,
ಸರ್,
ಸರ್, ಈಗ ಹೊರತುಪಡಿಸಿ ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ
ನೀನು ಪ್ರಯೋಜನ ಇಲ್ಲ ಬಿಡಮ್ಮ.
political
ಬದಲಾವಣೆ ವಿಚಾರ ಸರ್, ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ ಬದಲಾವಣೆ ವಿಚಾರವಾಗಿ ಏನಾದ್ರು ಚರ್ಚೆ ಆಯ್ತಾ ಸರ್ ನಿಮ್ಮಿಬ್ರ ಮಧ್ಯೆ?
ಸರ್, ಈಗ ಸರ್ ಇಬ್ರು ಒಂದ್ ಸರ್ ಹೊಂದಾಣಿಕೆ ಬಂದಿದ್ದೀರಾ? ಇಬ್ಬರು ನಾಯಕರು ಹೊಂದಾಣಿಕೆ ಬಂದಿದ್ದಾರೆ, ಏನ್ ಸರ್ ಮುಂದೆ?
ಕ್ಯಾಬಿನೆಟ್ ರೀಶಫಲ್, ನಾಯಕತ್ವ ಬದಲಾವಣೆ ವಿಚಾರವಾಗಿ ಚರ್ಚೆ ಆಯ್ತಾ?
ಸಿ ನೋಡ್ರಿ, ಈಗ ಕೇಳಪ್ಪ, ಇಲ್ಲಿ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ದೀವಿ. ರಾಹುಲ್ ಗಾಂಧಿ ಏನು ಡಿಸಿಷನ್ ತಗೋತಾರೆ ಅದರಂತೆ ನಡ್ಕೋಬೇಕು ಅಂತ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಇವತ್ತು ಅದನ್ನೇ ಚರ್ಚೆ ಮಾಡಿದ್ದೀವಿ.
sir, ನಿಮ್ ಶಾಸಕರುಗಳಿಗೂ ಕನ್ವೆ ಮಾಡ್ತೀರಾ ಸರ್?
ಕ್ಯಾಬಿನೆಟ್ ರೀಶಫಲ್ ಒಂದು ಚರ್ಚೆ ಇತ್ತಲ್ಲ ಸರ್, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ
ಸರ್
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಂಗಮ್ಮ.
ಸರ್, ನಿಮ್ ಶಾಸಕರುಗಳಿಗೆ ಮತ್ತೆ ಸಚಿವರಿಗೂ ಇದನ್ನ ಕನ್ವೆ ಮಾಡ್ತೀರಾ ಸರ್? ನಿಮ್ ಬ್ರೇಕ್ಫಾಸ್ಟ್ ಮೀಟಿಂಗ್ದು,
ಸೂಚನೆ ಕೊಡ್ತೀರಾ ಅಂತ.
ಹೌದು,
ನಿಮ್ ಬ್ರೇಕ್ಫಾಸ್ಟ್ ಮೀಟಿಂಗ್ದು ನೀವು ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಮಾಧ್ಯಮದ ಮುಂದೆ ಹೇಳಿದ್ರಲ್ಲ, ಅದನ್ನ ನಿಮ್ಮ ಅದೇ ಅಲ್ಲ, ಕೆಲ ಶಾಸಕರುಗಳಿಗೆ ಗೊಂದಲ ಇತ್ತು ಹೇಳಿ ಸರ್.
ಹಾಂ, ನಾವು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ. ಏನು ಈಗ ಒಗ್ಗಟ್ಟಾಗಿದ್ದೀವ? ಏ ಕೇಳ್ರಿ ಇಲ್ಲಿ, ಇವತ್ತು ಒಗ್ಗಟ್ಟೆ ಆಗಿರೋದಲ್ಲ, ಮೊನ್ನೆ ಒಗ್ಗಟ್ಟಾಗಿರೋದಲ್ಲ, ಯಾವಾಗಲೂ ಒಗ್ಗಟ್ಟಾಗಿದೆ.